ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇಂಥ ಹೀನಾತೀನ ಸ್ಥಿತಿ, ಇಂಥ ದುರ್ಗತಿ ಈ ಮಾತನಾಡುವ ಮಂಜುನಾಥಗಳಿಗೆ ಬರುತ್ತೆ ಅಂತ ಅನ್ಕೊಂಡ್ರೆ, ಮಾತನಾಡುವ ಮಂಜುನಾಥಗಳಿಗೆ ಒಬ್ಬ ತಲೆಯಡ್ಕ ಪಿಂಪನಿಂದ, ಒಬ್ಬ ಮೊಘಲ್ ತಳಿಯಿಂದ, ನಾಯಿ ಮಾಂಸ ಅಂತ ಸುಳ್ಳು ಹೇಳ್ಕೊಂಡು ದುಡ್ಡು ಮಾಡುವ, ಗೋಮಾತ ಅಂತ ತಿಳ್ಕೊಂಡು ಅದರಲ್ಲೂ ದಂಧೆ ನಡೆಸುವ ಮತ್ತು ಒಕ್ಕಲಿಗರ ಕಡು ವಿರೋಧಿ, ಒಕ್ಕಲಿಂದ ಗೂಸ ತಿಂದು ಆ ಸೇಡ್ ತೀರ್ಸ್ಕೊಂಡಿರುವ ಒಬ್ಬ ಅಯೋಗ್ಯ, ಯಾವ ರಾಷ್ಟ್ರಕವಿ ಕುವೆಂಪು ಅವ್ರನ್ನ ದಡ್ಡ ನೀಚಗೌಡ ಅಂತ ಕರೆದಂತ ಲೋಫರ್ ಲಫಂಗಗಳಿದ್ರಲ್ಲ, ಲಫಂಗಗಳು ಅವರು ಚೇಲಾಗಿರಿ ಮಾಡುವ ಇಂಥ ಒಬ್ಬ ಗೂಗಲ್ ಪೇ ಫೋನ್ ಪೇ ತಲೆಯಡ್ಕರನ್ನ, ನಿರ್ಲಿಂಗಿಯನ್ನ ಒಬ್ಬ ಶಿರೋಮಣಿಯಿಂದ ಮಾತನಾಡುವ ಮಂಜುನಾಥಗಳು ಸಮರ್ಥಿಸಿಕೊಳ್ಳುವ ಇವನ ಮುಖಾಂತರ, ಇವನ ಮೀಸೆಯ ಮುಖಾಂತರ, ಇವನ ಡೂಪ್ಲಿಕೇಟ್ ಮೀಸೆ ಇದೆಯಲ್ಲ, ಏನೋ ಉಳುಕನ್ನು ಮುಚ್ಕೊಳಕ್ಕೋಸ್ಕರ ಮೀಸೆ ಬಿಟ್ಕೊಂಡು ನಾಟಕ ಆಡ್ತಾನಲ್ಲ, ಇಂಥ ಡೋಂಗಿಯಿಂದ ತಮ್ಮನ್ನು ಸಮರ್ಥನೆ ಮಾಡಿಕೊಳ್ಳುವ ದುರ್ಗತಿ, ಇಂಥ ಹೀನಾತೀನ ಸ್ಥಿತಿ ಬರುತ್ತೆ ಅಂತ ನಾನಂತೂ ಅನ್ಕೊಂಡಿರಲ್ಲ. ಮೊದಲೇ ಸ್ಪಷ್ಟಪಡಿಸ್ತೀನಿ ನಿಮಗೆ. ಇವನ್ ಮೀಸೆ ಬಿಟ್ಕೊಂಡು ಮೆರಿತಾನಲ್ಲ, ಏ ನನ್ನ ಮೀಸೆ ಹಂಗೆ ಹಿಂಗೆ ಅಂತ, ತನ್ನ ಉಳುಕಿದ್ರೆ ಮುಚ್ಕೊಳಕ್ ಮಾತ್ರ, ಅದೇ ಒಳಗೆಲ್ಲ ಉಳುಕು ಮೇಲೆಲ್ಲ ತಳುಕು ಅಂತಾರೆ ಗೊತ್ತಾ ನಿಮ್ಗೆ, ತಮ್ಮ ಒಳಗಿನ ಉಳುಕು ಮುಚ್ಕೊಳಕ್ಕೋಸ್ಕರ ಈ ತರ ಬಾಹ್ಯದ ಆಡಂಬರಗಳನ್ನ ಆಡ್ತಾ ಇರ್ತಾರೆ. ಅದಕ್ಕೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಅಮೆರಿಕದಲ್ಲೊಬ್ಬ ಬಹಳ ದೊಡ್ಡ ವಿಶ್ವ ಪ್ರಸಿದ್ಧಿ ಬಾಕ್ಸರ್ ಇದ್ದ. ಅವನು ಹೇಳ್ತಾ ಇದ್ದ, ನಾನು ಏಕಕಾಲದಲ್ಲಿ ನೂರು ಜನ ಹೆಣ್ಮಕ್ಳ ಜೊತೆ ಮಲ್ಕೊಬಿಡ್ತೀನಿ, ಏಕಕಾಲದಲ್ಲಿ ನೂರು ಜನ ಜೊತೆ ಮಲ್ಕೊಬಿಡ್ತೀನಿ, ಅಷ್ಟು ದೊಡ್ಡ ವೀರ ನಾನು ಅನ್ಕೊಂಡು ಪೋಸ್ ಕೊಡ್ತಾ ಇದ್ದ. ಅವನ ಸ್ವಂತ ಮಗಳನ್ನ ಡಿಎನ್ಎ ಚೆಕ್ ಮಾಡ್ರೆ ಅವ್ನ್ ಹುಟ್ಟಿಲ್ವಂತ, ಅವನ ಮಗಳೇ ಅಲ್ವಂತೆ. ಅರ್ಥ ಆಯ್ತಾ? ಇವನ್ ಮೀಸೆ ಹಿಂದೆ ಇರುವ ಇಂಥ ಕತೆ, ಇವನ್ ಹಣೆ ಬರ ಆ ಥರ ಅರ್ಥ ಆಗುತ್ತೆ. ಕನ್ನಡಿಗರು ಬಹಳ ನಾನು ಜಾಣ ಜಾಣ ಇರೋದ್ರು ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಇಂಥ ಅಯೋಗ್ಯನ ಬಗ್ಗೆ, ನೀಚನ ಬಗ್ಗೆ ನನಗೆ ಮಾತನಾಡುವ ಯಾವ ಆಸಕ್ತಿ ಇರಲಿಲ್ಲ, ನನಗೊಂಚೂರು ಇಂಟ್ರೆಸ್ಟ್ ಇಲ್ಲ. ಆದ್ರೆ ಇವತ್ತು ಮಾತನಾಡುವ ಸಂದರ್ಭ ಅನಿವಾರ್ಯತೆ ಇವತ್ತು ಬಂದಿರೋದ್ರಿಂದ ನನ್ನ ಬಗ್ಗೆ ನನಗೆ ಬೇಜಾರಾಗುತ್ತೆ, ಮಾತಾಡ್ಲೇಬೇಕು ಇವತ್ತು. ನೋಡಿ, ಸಮೀರ್ ಅನ್ನೋ ಹುಡುಗ ಸೌಜನ್ಯ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸದ್ದು ಮಾಡಿದಾಗ ಅದು ಖಂಡಿತ ಎರಡನೇ ಮಾತೇ ಅಲ್ಲ, ಬಹಳ ದೊಡ್ಡ ಸದ್ದು ಮಾಡ್ತು. ನಾಡಿನ ದೇಶದ ಮೂಲೆ ಮೂಲೆಗೆ ತಲುಪಂಗಾದಾಗ ನಾವು ಅನ್ಕೊಂಡ್ವಿ, ಮಾಮೂಲಿ ಎರಡು ಮೂರು ನಾಯಿಗಳಿದ್ದಾವೆ ಬರ್ತವೆ, ಅಲ್ಲಿ ಪ್ರಸಾದ ಬರ್ತಾ ಇರೋ ಚಿನ್ನ ಬಂದಿಲ್ಲ, ಪ್ರಸಾದ ಚಿಕ್ಕದ ದೊಡ್ಡದೋ ಅದ್ರ ಮೇಲೆ ಡಿಸೈಡ್ ಹಾಕೊಂಡು ಎಷ್ಟರ ಮಟ್ಟಿಗೆ ಬೊಗಳ್ಬೇಕು ಅನ್ನೋ ಡಿಸೈಡ್ ಆಗುತ್ತೆ, ಹಂಗೆ ಬೊಗಳ್ತೇವೆ ಅಂತ. ಆದ್ರೆ ಆ ನಾಯಿಗಳಾದ್ರೂ ಪರವಾಗಿಲ್ಲ ಅಟ್ಲೀಸ್ಟ್. ಇದು ಎಂಥ ಕಜ್ಜಿ ನಾಯಿ ಅಂದ್ರೆ, ಈ ಹುಚ್ಚಿಡ್ದು ಕಜ್ಜಿ ಎತ್ಕೊಂಡು ಸೋರುತ್ತಲ್ಲ, ಸೋರ್ತಾ ಇರತ್ತಲ್ಲ, ಅದಕ್ಕಿಂತ ಕಚಡವಾದ ನಾಯಿ. ಇಂಥ ನಾಯಿಯಿಂದ ಸಮರ್ಥನೆ ಮಾಡಿಸ್ಕೊಂಡು ದುರ್ಗತಿ ಬಂತಲ್ರಿ ನಿಮ್ಗೆ. ಥೂ, ಇಷ್ಟೊಂದು ಅಸಹ್ಯ ಕೇಳಿದ್ರ.
ಈ ನಾಯಿ ಹೇಳುತ್ತೆ, ಏನ್ ಸೌಜನ್ಯ ವಿಚಾರದಲ್ಲಿ ನಮ್ಮ ಧರ್ಮ ಅದು ಇದು ನಮ್ಮ ಸಂಸ್ಕೃತಿ ಕೆಟ್ಟ ತರ್ತಾ ಇದ್ರ, ಬನ್ನಿ ನೋಡ್ತೀನಿ, ನಾನಿದ್ದೀನಿ, ನಾನೇ ತಿಮ್ರೋಡಿ ಅವರೇ, ನಾನೇ ಬಂದ್ಬಿಡ್ತೀನಿ, ಉಜಿರಿ ಬಂದ್ಬಿಡ್ತೀನಿ, ಅದೇನ್ ಮಾಡ್ತೀವಿ ಮಾಡು ಅನ್ಕೊಂಡು. ಈ ಸಲ ಇತ್ತೀಚೆಗೆ ಯಾಕೆ ಈ ತಿಮ್ರೋಡಿ ಹೆಸರೇ ಎತ್ತಾ ಇಲ್ಲ, ಯಾಕೆಂತ ಗೊತ್ತಾಗ್ತಾ ಇಲ್ಲ ನನ್ಗೆ, ಹೆಸರೇ ಹೇಳ್ತಾ ಇಲ್ಲ ಈತ. ನೀನು ಅಲ್ಲೆಲ್ಲೇ ಯಾಕಪ್ಪ ಹೋಗ್ಬೇಕು, ನೀನು ಯಾವ ಉಜಿರಿಗೆ ಹೋಗ್ಬೇಡ, ಬದನೆಕಾಯಿಗೆ ಹೋಗ್ಬೇಡ, ಇಲ್ಲೇ ನೀನು ಮಾಡಿದೆಲ್ಲ ಹಲ ಹಲ್ಕಟ್ ಕೆಲಸ, ಗನಂದಾರಿ ಕೆಲಸ, ಆ ಹೆಣ್ಮಕ್ಳು ಚಿಕ್ಕಿ ಹೊಡಿತಾರೆ ಚಪ್ಪಲಿ ತಗೊಂಡು, ಅರ್ಧ ದಾರಿ ವ್ಯಾನಿಂದ ಅರ್ಧ ದಾರಿ ಇಳಿಸ್ಬಿಟ್ಟು ಓಡೋಗ್ಬಿಟ್ಟಲ್ಲಪ್ಪ ದುಡ್ಡು ಕೊಡ್ದಲೆ, ಆ ಹೆಣ್ಮಕ್ಳು ಸಿಕ್ಕಿರ್ ಸಾಕು. ನಿಮ್ಗೆ ಹೇಳ್ತೀನಿ, ಅದು ಏನಕ್ಕೆ ನಿಲ್ಲಿಸ್ತಾ, ಅರ್ಧ ದಾರಲ್ಲಿ ಇಳಿಸ್ತಾ, ಅವಳು ಯಾಕೆ ಹೊಡಿತಾಳೆ, ಯಾಕೆ ಇವ್ನ ಸಿಟ್ಟು, ಇವನೇನು ಅಂತ ಹೇಳ್ಬಿಟ್ಟು. ಈಗ ಒಂದು ಪದ ನಂಗೆ ಬಳಸಕ್ಕೆ ಇಷ್ಟ ಇಲ್ಲ, ಅನಿವಾರ್ಯ ಬಳಸ್ಬೇಕು ಅಷ್ಟೇನೆ. ಈ ಕೋಜ ಅನ್ನೋ ಪದ ಬಳಸ್ತಾರೆ ಗೊತ್ತಾ, ಅದು ಎಲ್ಲಿಂದ ಉಟ್ಕೋತು ಅಂದ್ರೆ ಈ ಮೊಘಲರ ಕಾಲದಿಂದ ಬಂತು. ಅದು ಉರ್ದುನದ ಪರ್ಷಿಯನ್ ಅಂತ ಅನ್ಕೊಂಡಿದ್ದೀನಿ, ನಾನೆಲ್ಲೋ ಓದ್ ನೆನಪಿಲ್ಲ, ತುಂಬಾ ಹಿಂದೆ ಓದ್ಕೊಂಡಿದ್ದು. ಅವಾಗೆಲ್ಲ ಮೊಘಲರು ಅಂತಲ್ಲ, ತುಂಬಾ ರಾಜರು ಅದೇ ತರ ಮಾಡ್ತಿದ್ದು. ತಮ್ಮ ರಾಣಿ ವಸ್ತ್ರದಿಂದ ರಾಣಿಯನ್ನ ನೋಡ್ಕೊಳ್ಳಿಕ್ಕೆ ಸಹಾಯಕರಾಗಿ ಹೆಣ್ಮಕ್ಳು ಇರ್ತಾರೆ. ಆದ್ರೆ ಅನಿವಾರ್ಯವಾಗಿ ಬೇರೆ ಬೇರೆ ಕೆಲಸಕ್ಕೆ ಏನಾರ ಗಂಡ್ಮಕ್ಳು ಬೇಕು ಅಂದ್ರೆ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಇಂಥ ನಿರ್ಲಿಂಗಿಗಳನ್ನ ಇಡ್ತಾ ಇದ್ರು, ಅಲ್ಲಿ ಸೇವೆಗೆ ಇಡ್ತಾ ಇದ್ರು. ಆ ಕೋಜ ಅನ್ನೋ ಪದ ಬಂದಿದೆ, ಅಲ್ಲಿಂದ ಬಂದಿದ್ದು. ಮತ್ತೆ ನಮ್ಮ ಹಳೆಯ ಸಿನಿಮಾಗಳೆಲ್ಲ ನೋಡಿದ್ರ, ಈ ವೇಷವಾಟಿಕೆ ದಂಧೆ ನಡೆಸುವಾಗೆಲ್ಲ ಒಂದು ಪಾತ್ರ ಇದ್ದೇ ಇರುತ್ತೆ, ಆ ಥರದ್ದು ಅಂಥದ್ದೊಂದು ಪಾತ್ರ ಇರುತ್ತೆ. ಇನ್ನೂ ಮಜಾ ಏನಪ್ಪ ಅಂದ್ರೆ, ನಾನು ಧೀರೇಂದ್ರ ಗೋಪಾಲ್ ಒಂದು ಸಿನಿಮಾ ನೋಡ್ತಾ ಇದ್ದೆ ಮೊನ್ನೆ ಟಿವಿಲಿ, ಅಲ್ಲಿ ನಮ್ಮ ವನವಳ್ಳಿ ಕೃಷ್ಣ ಅವರು ಆ ಪಾತ್ರ ಮಾಡ್ತಾ ಇರ್ತಾರೆ. ಅವನು ಶಿರೋಮಣಿ ಶಿರೋಮಣಿ ಅಂತ ಕರಿತಾ ಇರ್ತಾರೆ. ಈ ಮಾಸ್ಟರ್ ಹಿರಣ್ಣಯ್ಯನ ನಾಟಕಗಳಲ್ಲೂ ಇದೆ ಆ ಥರ ಒಂದು ಪಾತ್ರ ಇದ್ದೇ ಇರುತ್ತೆ, ನೋಡಿರ್ಬೇಕು ನೀವು. ಈತ ಕ್ಯಾಟಗರಿ ಅನ್ನೋನು ಇಂಥ ಒಬ್ಬ ತಲೆ ಹಿಡ್ಕ. ಯಾಕೆಂದ್ರೆ ಆ ಯೋಗ್ಯತೆಗಳಿದ್ರೆ ಮಾತ್ರ ಆ ಆ ಕಾರಣಕ್ಕೆ ಅಂತ ಯೋಗ್ಯತೆಗಳು ಇವನು ನಿರ್ಲಿಂಗಿ ಆಗಿರೋ ಕಾರಣಕ್ಕೆ ಇವನ್ನ ಜೊತೆಲಿ ಇಟ್ಕೊಂಡಿದ್ರು. ಇವ್ನ್ ಯಾಕಂದ್ರೆ ಡ್ರೈವಿಂಗ್ ಬರ್ತಿತ್ತು, ಇವ್ನು ಡ್ರೈವಿಂಗ್ ಕಲ್ತಿದ್ದ. ಇವನ್ ಕೆಲಸ ಪಾನ್ ಪಾರಾಕು, ಬೀಡಿ ಸಿಗರೇಟ್ ತಂದು ಕೊಡೋದು, ಕಾಂಡೋಮ್ ತಂದು ಕೊಡೋದು, ಮತ್ತೆ ಹೇಳಿದ ತಕ್ಷಣ ಎಲ್ಲ ತಗೊಂಡು ಇಳಿಸೋದು, ಎಲ್ಲಿಂದ ಕರ್ಕೊಂಬರೋ ಹೇಳಿದ ತಕ್ಷಣ ಎಲ್ಲಿಂದ ಕರ್ಕೊಂಬರೋದು, ಈ ತರ ಈ ಕೆಲಸ ಮಾಡ್ಕೊಂಡು ಈ ತಲೆ ಹಿಡ್ಕನ್ ಕೆಲಸ, ತಲೆ ಹಿಡಕರಿಗೆ ತಲೆ ಅಸ್ಟೆಂಟು ಒಂದು ಲೆಕ್ಕ ಹಾಕಿ. ಒಬ್ಬ ಪಿಂಪುಗಳಿಗೆ ಅಸ್ಟೆಂಟು ಅಂದ್ರೆ ಅದು ಕೇಳಿದ್ವಿ, ನಾಯಿ ಕಜ್ಜಿ ನಾಯಿಗಳಲ್ಲಿ ಕಜ್ಜಿ ನಾಯಿ ಇವನು ಅಂತ, ಕಜ್ಜಿ ನಾಯಿ ಬಾಲ ಇವನು, ತಲೆ ಹಿಡಕರಿಗೆ ಅಸ್ಟೆಂಟ್ ಕೆಲಸ ಮಾಡ್ತಿದ್ದವನು, ಆ ಕೆಲಸ ಮಾಡ್ಕೊಂಡಿದ್ದವನು ಇವನು. ಇವನು ಈಗಲೂ ಸಹ ಪಾದರಾಯಂಪುರ ಸ್ಟೇಷನ್ ಅಲ್ಲಿ ಅಣ್ಣವ್ರದ್ದು ಪಟ್ಟಿ ಇದೆ. ಈ ತಲೆಡೆ ಕೆಲಸದಲ್ಲಿ ಈ ಪಿಂಪ್ ಕೆಲಸ ಮಾಡ್ತಾರಲ್ಲ, ಈ ಪಿಂಪ್ಗಳದೆಲ್ಲ ಒಂದು ಪಟ್ಟಿ ಇರುತ್ತೆ. ಪಾದರಾಯಂಪುರ ಸ್ಟೇಷನ್ಲಿ ಎಲ್ಲ ಜಗತ್ ಜಾಹೀರಿ ಆಗಿದೆ, ಒಂದ್ಸಲ ಎಲ್ಲ ಪ್ರದರ್ಶನ ಮಾಡಿದ್ರೆ. ಅಷ್ಟೇ ಅಲ್ಲ, ತುಂಬಾ ಬೇರೆ ಬೇರೆ ಸ್ಟೇಷನ್ ಇದೆ. ಯಾಕೆ ಅಂದ್ರೆ ಇವನು ಯಾವ ಬ್ಯಾಚ್, ಕೆಲವ್ರು ಹೇಳ್ತಾರೆ ಗೊತ್ತಾ, ಪೊಲೀಸ್ ಇರ್ಬೋದು, I A S ಆಫೀಸ್ಗಳು ಇವರೆಲ್ಲ, ಇವ್ ಯಾವ ಬ್ಯಾಚ್ ಅಂತ ಕೇಳಿದ್ರೆ ಒಂದೊಂದು ಹೇಳ್ತೀನಿ ಇಷ್ಟನೇ ವರ್ಷ ಈ ಬ್ಯಾಚ್ ಅಂತ ಹೇಳ್ಬಿಟ್ಟು. ಇವ್ರಿಗೊಂದು ಮಾನದಂಡ. ಈ ವೇಷವಾಟಿಕೆ ಹೆಂಗ್ ನಡೀತಾ ಇತ್ತು ಒಂದ್ ಕಾಲದಲ್ಲಿ, ಮನೆಗಳು ನಡೀತಾ ಇತ್ತು, ಏನೋ ಲಾಡ್ಜ್ಗಳು ಇರ್ತಾ ಇತ್ತು, ಅಥವಾ ಏನೋ ಒಂದೊಂದ್ ಕಡೆ ಯಾವ್ದೋ ಸ್ಲಮ್ ಅಲ್ಲೋ ಮತ್ತೊಂದು ಅಂತ. ಇವ್ರ ಬ್ಯಾಚ್ ಏನಪ್ಪಾ ಅಂದ್ರೆ ಬೆಂಗಳೂರಲ್ಲಿ ದೊಡ್ಡ ಮಟ್ಟದ ಶುರುವಾಗಿತ್ತು. ಕಾರಲ್ಲೇ ಕೂರ್ಸ್ಕೊಳೋದು, ನಾಲ್ಕೈದು ಜನ ಹೆಣ್ಮಕ್ಳನ್ನ ಕಾರಲ್ಲಿ ಕೂರ್ಸ್ಕೊಳೋದು, ಇವ್ನು ಡ್ರೈವ್ ಮಾಡ್ಕೊಂಡು ಓಡಾಡ್ತಾ ಇರೋದು, ಅಲ್ಲಿ ಯಾವ್ದೋ ಮಿಕಾ ಸಿಗುತ್ತೆ ಅವ್ನು ಕೂರ್ಸ್ಕೊಂಡು ಇನ್ನೊಂದು ಕಾರ್ ಶಿಫ್ಟ್ ಮಾಡ್ಬಿಟ್ಟು ಇನ್ನೊಂದು ಕಾರ್ ಇರ್ತಾ ಇತ್ತು, ಆ ಇನ್ನೊಂದು ಕಾರಲ್ಲಿ ಅವ್ನ ಹುಡುಗಿ ಮದಿ ಒಂದು ಶಿಫ್ಟ್ ಮಾಡೋದು, ಅಲ್ಲಿ ಅವರು ವ್ಯವಹಾರ ಮಾಡ್ಕೊಳ್ಳೋರು, ದುಡ್ಡು ಕಿತ್ಕೊಂಡು ಕಳ್ಸೋರು, ದುಡ್ಡು ಕಿತ್ಕೊಂಡು ಕಳ್ಸೋರು. ಅಂದ್ರೆ ಕಾರ್ ಎಲ್ಲೂ ನಿಂತ್ಕೋತಾ ಇರಲ್ಲ, ಯಾವ ರೂಮ್ಗಳು ಬೇಡ, ಲಾಡ್ಜು ಬೇಡ, ಏನು ಬೇಡ, ಈ ತರ ಕಾರಲ್ಲೇ ವ್ಯವಹಾರ ಮಾಡ್ತಿದ್ರು. ಒಂದ್ ದಿವಸ ಒಂದಷ್ಟು ದಿವಸ ಬಹಳ ಜೋರು ನಡೀತಾ ಇತ್ತು. ನೀವೆಲ್ಲ ಪತ್ರಿಕೆ ಎಲ್ಲ ಓದಿರ್ತೀರ ಆ ಟೈಮಲ್ಲೆಲ್ಲ. ಅಣ್ಣವರು ಆ ಬ್ಯಾಚರ್. ಈಗ ಅರ್ಥ ಆಯ್ತಾ? ಆ ಬ್ಯಾಚಲ್ಲಿ ಆ ಬ್ಯಾಚಲ್ಲೂ ಪಿಂಪಿಗೆ ಅಸ್ಟೆಂಟ್ ಇವನು. ಯಾಕೆಂದ್ರೆ ಇವನೊಬ್ಬ ನಿರ್ಲಿಂಗಿ ಇವನು. ಇಂತನ್ನ ಇವತ್ತು ಹೋಗಿ ಹೋಗಿ ಸೌಜನ್ಯ ವಿಚಾರದ ಸಮರ್ಥನೆ ಮಾಡ್ಕೊಂಡು ಕೇಳಿದಾರಲ್ಲ, ಏನ್ ಹೇಳ್ಬೇಕು ಇವನು? ಮತ್ತೆ ಇವನು ಯಾಕಪ್ಪ ಸೌಜನ್ಯ ಗೌಡ ಅನ್ನೋ ಹೆಸರಿಂದ ಓಡ್ ಬಂದ ಇವನು? ಹೆಸರಂದ್ರೆ ಸೌಜನ್ಯ ಗೌಡ. ಯಾಕೆ ಅಂದ್ರೆ ಇವನು ಒಕ್ಕಲಿಗರ ಕಡು ವಿರೋಧಿ, ದ್ವೇಷಿ ಇವನು. ಹಂಗ್ ಕೊಟ್ಟವ್ರು ಇವ್ನು ಬತಾಸ್ ಇವನ್ಗೆ. ಬೆಂಗಳೂರಲ್ಲಿ ಒಂದ್ಸಲ ಈ ಕರಿಗೌಡ ಬಿಳಿಗೌಡ ಅಂತ ಏನೋ ಮಾತಾಡಕ್ ಹೋಗಿದ್ರಲ್ಲಪ್ಪ ಇವರೆಲ್ಲ, ಒಂದು ಒಂದಷ್ಟು ಜನ ಒಂದ್ ರುಬ್ಬಿರು ಗೊತ್ತಾ ಇವನಿಗೆ, ಬತಾಸ್ಗಳು ಕೊಟ್ರು. ಅದೊಂದು ಸಿಟ್ಟಿತ್ತು ಅವನಿಗೆ. ಇನ್ನೊಂದೇನಪ್ಪ, ಇವ್ನು ನಮ್ಮ ಹಾಸನದವನು ಇವನು. ಹಾಸನ ಹೇಮಾವತಿ ಸರ್ಕಲ್ ಅಂತಿದೆ ಸ್ಟ್ಯಾಚ್ಯೂ ಇದೆ ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಎದುರುಗಡೆ. ಅಲ್ಲಿ ಹಿಂಗೆ ಒಕ್ಕಲಿಗರು ಹುಡುಗರು ಒಂದ್ಸಲ ಕೊಟ್ಬಿಡ್ತಾರೆ ಚೆನ್ನಾಗಿ ಬತಾಸು. ಅಲ್ಲಿ ಕೊಟ್ಟಾಗ ಅವನು ಓಮಿಲಿ ಎಸ್ಕೇಪ್ ಆಗ್ತಾನೆ. ಈ ಶಾ ಹಾಸನದಿಂದ ಬೆಂಗಳೂರಿಗೆ ಬರ್ತಾರೆ, ಈ ಶಾಂತಿಗ್ರಾಮ ಚನ್ನಪಟ್ಟಣ ಬೈಪಾಸ್ ಅಲ್ಲಿ ಬರ್ತಾರಲ್ವಾ, ಅಲ್ಲಿ ಬರಲ್ಲ ಅವನು. ಯಾಕೆಂದ್ರೆ ಅಲ್ಲಿ ಆ ಮತ್ತಲ್ಲಿ ಟೋಲ್ ಹತ್ರ ಮತ್ತೆ ಕಾಯ್ತಾರೆ, ಇನ್ನೊಂದು ಇನ್ನೊಂದು ರೌಂಡ್ ರುಬ್ಬೇಕು ಇವನಿಗೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಎದ್ರಕೊಂಡು ಇವನು ನಮ್ಮ ಕಡೆ ಹಳ್ಳಿ ಕಡೆ ಹೇಳ್ತಾರೆ, ಒಲಮಾಳ ಬಿದ್ದು ಓಡಬೇಡ ಅಂತ ಹೇಳ್ಬಿಟ್ಟು. ಹಂಗೆ ಅರಸೀಕೆರೆ ಮುಖಾಂತರ ಹಂಗೆಲ್ಲ ಎಸ್ಕೇಪ್ ಆಗಿ ಹೋಗ್ತಾನೆ ಇವನು. ಹಂಗಾಶ್ ಎಸ್ಕೇಪ್ ಆಗ್ತಾನೆ. ಇದು ಇವನ್ ಹಿನ್ನೆಲೆ. ಆ ಕಾರಣಕ್ಕೆ ಒಕ್ಕಲಿಗರ ಮೇಲೆ ಸಿಕ್ಕಾಪಟ್ಟೆ ದ್ವೇಷ. ಮತ್ತೆ ಇವನಿಗೆ ಯಾರೋ ಬಾಸ್ಗಳಿದಾರಲ್ಲ, ಆ ಲೋಫರ್ಗಳಿದಾರಲ್ಲ, ಕುವೆಂಪುನ ಕೆಟ್ಟ ಕೆಟ್ಟದಾಗ ಬೈದ್ರಲ್ಲ, ದಡ್ಡ ನೀಚ್ಗೌಡ ಅಂತ, ಅಂತ ಕಚಡಗಳಿಗೆ ಮಾಮಾಗಿರಿ ಮಾಡೋನು, ತಲೆಡಿಯನು ಇವನು. ಗೂಗಲ್ ಪೇ ಫೋನ್ಗೆ ಮಾಮ ಕೆಲಸ ಮಾಡೋನು, ಇಂಥ ಲೋಫರ್ ಇವನು. ಇವನು ಇವನ್ನ ಮುಂದಿಟ್ಕೊಂಡು ಇವರು ಮಾತಾಡೋ ದುರ್ಗತಿ ಬಂತು. ಇವನು ಇವತ್ತು ಏನು ವಾಜ್ಗಳು ನೋಡ್ಬೇಕು, ಇವನ ಅವತಾರಗಳು ನೋಡ್ಬೇಕು. ಓಯ್ ಸೌಜನ್ಯ ವಿಚಾರ ಹಂಗ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ. ಯಾಕೆ ಅದೇ ಕುಮಾರಣ್ಣ ಮೊನ್ನೆ ಹೇಳಿದ್ರಲ್ಲಪ್ಪ, ಹೆಂಗಿದ್ರು ನಮ್ಮ ಹುಡುಗರು ನಮ್ಮ ರೈತರು ವ್ಯವಸಾಯ ಮಾಡಿ ಸುಸ್ತಾಗಿರ್ತಾರೆ, ಯುಗಾದಿ ಹಬ್ಬದ ವರ್ಷದೊಳಗೆ ಬಾಳ್ ತಿನ್ಕೊಂಡು ಏನೋ ಇಸ್ಪೀಡ್ ಆಡ್ಕೊಂಡು ಇರ್ತಾರೆ, ಎರಡು ದಿವಸ ಪೊಲೀಸರು ಏನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮನರಂಜನೆ ಅಂತ, ಅದು ಗೊತ್ತಿಲ್ಲ ಎಷ್ಟು ಅಂತ ಹೇಳ್ಬಿಟ್ಟು. ಬಹುಶಃ ನಮ್ಮವರೆಲ್ಲ ಬರೀ ಯುಗಾದಿ ಹಬ್ಬದ ಬಾಡಿಗೆ ತಿನ್ಕೊಂಡು ಆ ನೆಶೆಲಿ ಇದ್ದಾರೆ. ಆ ನೆಶೆ ಮುಗಿದ್ಮೇಲೆ ಆದ್ರೆ ಯಾರು ಹೇಳಿದ್ರು ನನಗೆ, ಇಲ್ಲ ಇಲ್ಲ ಗೌಡ್ರ ಹುಡುಗಿ ಸುಮ್ಮನೆ ಇರಕ್ಕಾಗಲ್ಲ, ಮತ್ತೆ ಗೌಡ್ರ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾರೆ, ಈ ಗೌಡ್ರ ಹುಡುಗಿ ಬಗ್ಗೆ ಮಾತಾಡಿ ಇವನ್ ಬರಕ್ಕಾಗಲ್ಲ, ಇವನ್ನ ಇವ್ನ ಯಾಕೋ ಬಾಲ ಸಿಕ್ಕಾಪಟ್ಟೆ ಬಿಚ್ತಾವನ್ ಇವನು, ಯುಗಾದಿ ಹಬ್ಬದಲ್ಲಿ ಬಾಳ್ ತಿನ್ಕೊಂಡು ಎನರ್ಜಿ ತಗೊಂಡು ಸ್ಟ್ರಾಂಗ್ ಆಗಿ ಬರ್ತಾರೆ ನೋಡಿ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡೋಣ. ನಾನು ಹೇಳೋದೇನು ಗೊತ್ತಾ, ಇವತ್ತು ಗಲ್ಲಿ ಗಲ್ಲಿ ಒಂದು ಹಳೆ ಮೈಸೂರು ಭಾಗದಲ್ಲಿ ಒಂದೊಂದು ಗಲ್ಲಿ ಗಲ್ಲಿ ಒಂದು ಒಕ್ಕಲಿಗರ ಸಂಘಟನೆಗಳು ಮಾಡ್ಕೊಂಡಿದ್ದಾರೆ, ಮಠಗಳಿದಾವೆ, ದೊಡ್ಡ ದೊಡ್ಡ ಸಂಘ ಇದೆ ನಮ್ದು, ಎಲ್ಲ ಇದ್ರು ಸಹ ಒಂದು ಸೌಜನ್ಯ ಗೌಡ ವಿಚಾರದಲ್ಲಿ ನಾವೆಲ್ಲರೂ ಸಹ ಮೌನವಾಗಿದ್ದೀವಲ್ಲ, ಉಸಿರೇ ಬಿಡ್ತಾ ಇಲ್ವಲ್ಲ, ಇದು ಅಸಹ್ಯ ಅಲ್ವಾ? ಬರೀ ಡಿ ಕೆ ಶಿವಕುಮಾರ್ ಅವ್ರಿಗೆ, ಕುಮಾರಸ್ವಾಮಿ ಅವ್ರಿಗೆ ಯಾರು ಅಂದ್ಬಿಟ್ರು ಏನೋ ಆಗ್ಬಿಟ್ರೆ ಅವ್ರ ಪರ ಮಾತ್ರ ನಿಂತ್ಕೊಳೋದ, ಈ ಕರಿಗೌಡ ಬಿಳಿಗೌಡ್ರಿಗೆ ಮಾತ್ರ ನಿಂತ್ಕೊಳೋದಾ? ಇದಕ್ಕೇನ್ರಿ ಅಷ್ಟೇ ನಂಗೆ ಸೀಮಿತ? ಈ ಮಂಡ್ಯ, ಮೈಸೂರು, ಹಾಸನ, ಕೋಲಾರ, ತುಮಕೂರು ಈ ಭಾಗದವ್ರು ಮಾತ್ರ ಒಕ್ಕಲಿಗರು, ಅವ್ರು ಒಕ್ಕಲಿಗರಲ್ವಾ? ಹಂಗಾದ್ರೆ ಅವ್ರಿಗೆ ಮಾತ್ರ ಅವ್ರ ಬಗ್ಗೆ ಮಾತಾಡಲ್ವಾ? ಮಾತಾಡ್ದಿರೋ ಕಾರಣಕ್ಕೆ ಇಂಥ ಕಜ್ಜಿನಾಗೆಲ್ಲ ಬಂದು ಮಾತಾಡ್ತಾರೆ ತಾನೇ ಹೊತ್ತು.
ಈ ಕಜ್ಜಿನಾಯಿಗಳು. ನೋಡೋಣ, ನನಗೊಂದಷ್ಟು ಜನ ಹೇಳಿದ್ದಾರೆ, ಇಲ್ಲ ಯುಗಾದಿ ಹಬ್ಬ ಮುಗಿಲಿ, ಆ ಹಬ್ಬ ಮುಗಿಲಿ ಆಮೇಲೆ ಈ ಹಬ್ಬ ಮಾಡೋಣ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಸಹ ವೆಯ್ಟ್ ಮಾಡ್ತಾ ಇದ್ದೀನಿ. ಆದರೆ ನನಗೂ ಸಹ ಏನಪ್ಪ ಬೇಜಾರು ಅಂದ್ರೆ, ಇಂಥ ಒಬ್ಬ ಪಿಂಪು, ಒಬ್ಬ ತಲೆ ಹಿಡ್ಕ ಇದಾನಲ್ಲ, ಇವನ್ ಬಗ್ಗೆ ಎಲ್ಲ ಮಾತಾಡೋವಂಥ ಪರಿಸ್ಥಿತಿ ನನಗೆ ಬಂತಲ್ಲ ಅಂತೇಳಿ ನನ್ನ ಬಗ್ಗೆ ನನಗೆ ಬೇಜಾರಾಗುತ್ತೆ. ಈ ಹಬ್ಬ ಮುಗಿಲಿ, ಆ ಹಬ್ಬ ಸ್ಟಾರ್ಟ್ ಆಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.